ನಾಲ್ಕನೇ ಮಹಾಧಿವೇಶನ ವೀರಶೈವ ಲಿಂಗಾಯತ ಮಹಾಧಿವೇಶನದಲ್ಲಿ ಒಂದು ನಿರ್ಣಯ ತಗೊಂಡರು ಮಹಾಸಭಾದ್ದು. ಏನು ಜಾತಿ ಕಾಲಮಲ್ಲಿ ಬೇರೆ ಏನು ಸಬ್ ಕಾಸ್ಟ್ ನಮೂದು ಮಾಡ್ಬೋದು, ಕೇವಲ ವೀರಶೈವ ಲಿಂಗಾಯತ ಅಂತ ನಮೂದು ಮಾಡ್ಬೇಕು ಅಂತ ಹೇಳ್ತಾರೆ.
ನೋಡ್ರಿ, ಅವರು ಆ ಸ್ಟೇಜ್ ಮ್ಯಾಗ ಏನಿದ್ರಲ್ಲ ತ್ರಿವಳಿಗಳು, ಬಿ ಎಸ್ ವೈ, ಬಿ ಅಂದರೆ ಭೀಮಣ್ಣ ಖಂಡ್ರೆ ಪರಿವಾರ, ಎಸ್ ಅಂದರೆ ಶಾಮನೂರು ಶಿವಶಂಕರ ಪರಿವಾರ, ವೈ ಅಂದರೆ ಯಡಿಯೂರಪ್ಪ ಪರಿವಾರ. ಮತ್ತು ಅವರು ಬೀಗರು. ಅವರು ಜಾತಿ ಕಾಲಮ್ನಾಗ ಏನು ಬರ್ಸ್ಯಾರ ಅನ್ನೋದು ಹೇಳಿ. ಅವ್ರ ಜಾತಿ ಕಾಲಮ್ನಾಗ ಏನು ಬರ್ಸ್ಯಾರ? ವೀರಶೈವ ಲಿಂಗಾಯತದ ಬರ್ಸ್ಯಾರ.
ಬೇರೆ ಬರ್
ಅದ್ರಾಗ ಹಾಂ ಫಲಾನುಭವಿಗಳದಾರ ಅವರು ಎಲ್ಲ ಏದಾಗದು.
ಹ್ಞೂ
ಈಗ ನಮ್ಮ ಪಂಚಮಸಾಲಿಗಳಿಗೆ ಉಳ್ಕಿದ ಜನಾಂಗದವ್ರಿಗೆ ನೀವು ವೀರಶೈವ ಲಿಂಗಾಯತರದ್ದು ಬರ್ಸತ್ರಿ, ನಮ್ಗೆ ಹಿಂದುಳಿದ ಯಾವುದೇ ಫೆಸಿಲಿಟಿ ಸಿಗುವುದಿಲ್ಲ. ಅದಕ್ಕೆ ನಮ್ಮ ಕೂಡಲ ಸಂಗಮ ಶ್ರೀಗಳು ನಾವೆಲ್ಲ ಕೂಡಿ ನಿರ್ಣಯ ಮಾಡ್ತೀವಿ, ನಾವೇನು ಹಿಂದೂ ಪಂಚಮಸಾಲಿ ಬರ್ಸ್ಬೇಕು ಅಥವಾ ವೀರಶೈವ ಲಿಂಗಾಯತ ಬರ್ಸ್ಬೇಕು ಅನ್ನೋದು ಇನ್ನು ಕೆಲವೇ ದಿವಸನಾಗ ಒಂದು ಸಭೆ ಕರೆದು ನಿರ್ಣಯ ಮಾಡಿ, ನಮಗೆ ಹಿಂದೂ ಪಂಚಮಸಾಲಿ, ಹಿಂದೂ ಗಾಣಿಗ, ಹಿಂದೂ ಬಣಿಗ ಅಂದ್ರೆ ನಮ್ಮ ಮೀಸಲಾತಿ ಸೌಲಭ್ಯ ಸಿಗ್ತಾವೆ. ಹಿಂದೂ ಕುಡಕಲಿಗ, ಹಿಂದೂ ರೆಡ್ಡಿ ಅಂದರೆ ಮೀಸಲಾತಿಯ ಸೌಲಭ್ಯ ಸಿಗ್ತಾವೆ. ಮತ್ತು ಅದನ್ನು ಬಿಟ್ಟು ನಾವೆಲ್ಲ ವೀರಶೈವ ಲಿಂಗಾಯತ ನಾವು ಬರ್ಸೋದು, ಲಾಭ ಹೊಡೆಯೋರು ಅವ್ರು ಅಂದ್ರೆ ಅದಕ್ಕೆ ನಮ್ದು ಒಪ್ಪಿಗಿಲ್ಲ.
ಈಗ ಕೂಡಲ ಸಂಗಮ ಸ್ವಾಮೀಜಿ ಕೂಡ ಅದನ್ನೇ ಹೇಳಿದ್ದಾರೆ, ನಾವು ಆ ಥರ ಬರ್ಸಲ್ಲ, ವೀರಶೈವ ಲಿಂಗಾಯತ ಅಂತ ಬರ್ಸಲ್ಲ, ಪಂಚಮಸಾಲಿ ಮೀಸಲಾತಿಗಾಗಿ ನಾವು ವೀರ ಲಿಂಗಾಯತ ಪಂಚಮಸಾಲಿ ಅಂತ ಬರ್ಸ್ತೀವಿ ಅಂತ ಹೇಳಿದ್ದಾರೆ.
ನಮಸ್ಕಾರ ಸರ್. ನೋಡಿ ಸರ್, ಇವತ್ತು ಲಿಂಗಾಯತರಲ್ಲಿರುವಂಥ ಎಲ್ಲ ಉಪಜಾತಿಯವರು ಯಾರೂ ವೀರಶೈವ ಲಿಂಗಾಯತರು ಬರ್ಸಿಲ್ಲ. ಹೀಗಾಗಿ ವೀರಶೈವ ಲಿಂಗಾಯತರ ಸಂಖ್ಯೆ ಕಡಿಮೆ ಆಗಿದೆ ಮೊನ್ನೆ ಜಾತಿ ಗಣತಿ ಒಳಗೆ. ಕಾರಣ ಏನಂದರೆ ಅವರಿಗೆ ನಾವು ಅವ್ರಿಗೆ ತಪ್ಪು ಅನ್ನೋದಿಲ್ಲ, ಆ ಸಮುದಾಯದ ಮಕ್ಕಳಿಗೆ ಇವತ್ತು ಶಿಕ್ಷಣದಲ್ಲಿ ನೌಕರಿಯಲ್ಲಿ ಅವರಿಗೆ ಸೌಲಭ್ಯ ಸಿಗ್ತದೆ. ಮತ್ತು ಉಳಿದ ಲಿಂಗಾಯತರು ಯಾಕೆ ಬರೀ ಲಿಂಗಾಯತರದ್ದು ಬರ್ಸ್ಬೇಕು ಅನ್ನೋದು ಇವತ್ತು ನಮ್ಮ ಮೂಲ ಪ್ರಶ್ನೆ.
ಇದು ಸರಿಯಲ್ಲ ಅಂತೀರಿ ಅವ್ರು ಮಾಡೋದು?
ನಾವು ಅದನ್ನು ಚರ್ಚೆ ಮಾಡ್ತೀವಿ. ನಾವು ಮೊದಲು ಈ ದೇಶದಲ್ಲಿ ಇರ್ತೀವಿ ಅಂದ್ಮೇಲೆ ನಾವು ಹಿಂದೂಗಳೇ. ವೀರಶೈವ ಲಿಂಗಾಯತ ಪ್ರತ್ಯೇಕ ಮಾಡಿ ದೇಶದಲ್ಲಿ ಮತ್ತೊಂದು ಸಂಘರ್ಷಕ್ಕೆ ನಾವು ಅವಕಾಶ ಕೊಡ್ಲಾಕ ನಾವು ತಯಾರಿಲ್ಲ. ವಿಶೇಷವಾಗಿ ನಾನು ನಾವೆಲ್ಲ ಚರ್ಚೆ ಮಾಡಿದ್ದೇನೆಂದರೆ, ನಮಗೆ ಸಮುದಾಯಕ್ಕೆ ವೀರಶೈವ ಲಿಂಗಾಯತದ್ದು ಬರ್ಸಿದ್ರೆ ನಮಗೆ ಫೆಸಿಲಿಟಿ ಸಿಗ್ತೈತೋ ಇಲ್ಲೋ. ಇವ್ರು ಒ ಬಿ ಸಿ ಬಿಡ್ತಾರೆ ಇವರು ಎಲ್ಲ ವೇದಿಕೆ ಮೇಲೆ. ಮತ್ತು ಯಡಿಯೂರಪ್ಪನವ್ರು ಯಾಕೆ ಮಾಡಲಿಲ್ಲ ರೀ? ನಾಲ್ಕು ಸಲ ನಮ್ಮ ತ ಪೂಜ್ಯ ತಂದೆಯವರು ಮುಖ್ಯಮಂತ್ರಿ ಆಗಿದ್ರು ಅಂತ ಹೇಳಿದ್ರು. ಪೂಜ್ಯ ತಂದೆಯವರ ಮಗನಾದ ಪೂಜ್ಯನೇ ತಾವು ಏಕೆ ವೀರಶೈವ ಲಿಂಗಾಯತರನ್ನ ಕೇಂದ್ರ ಸರ್ಕಾರಕ್ಕೆ ಹಿಂದುಳಿದ ಒ ಬಿ ಸಿಗೆ ಸೇರಿಸ್ಲಾಕ ಕ್ಯಾಬಿನೆಟ್ ನಿರ್ಣಯ ಮಾಡಲಿಲ್ಲ? ಇದು ಯಡಿಯೂರಪ್ಪ ಈ ರಾಜ್ಯದ ವೀರಶೈವ ಲಿಂಗಾಯತರು ಹೇಳ್ಬೇಕು ಮೊದಲು. ಯಡಿಯೂರಪ್ಪ ಸುಮ್ಮನೆ ಡೊಂಗಿ ಮಾಡಿ ನಾಟಕ ಮಾಡಿ ಲಿಂಗಾಯತರ ಲೀಡರ್ ಆಗಲಿಕ್ಕೆ ಸಮಾವೇಶ ಮಾಡ್ತಾರಷ್ಟೇ. ವೀರಶೈವ ಲಿಂಗಾಯತರ ಸಲುವಾಗಿ ಮಹಾಸಭಾದವ್ರು ಯಾವ ಹೋರಾಟ ಮಾಡ್ಯಾರಿ ಕರ್ನಾಟಕದಾಗ? ಎಲ್ಲರೂ ಧರಣಿ ಕೂತಾರ.
ಬರೇ ಒಬ್ಬ ಮುಖ್ಯಮಂತ್ರಿ ಆದವನ್ನ ಕರೆದು ಒಂದು ನಾಲ್ಕು ಸಾವಿರ ಮಂದಿನ ಕೂಡಿಸೋದು, ಒಂದು ಮನವಿ ಪತ್ರ ಕೊಡೋದು, ಇಷ್ಟು ಬಿಟ್ಟರೆ ವೀರಶೈವ ಲಿಂಗಾಯತರಿಗೆ ಈ ಮಹಾಸಭಾದ ಏನು ಲಾಭ ಆಗೈತಿ?
ಈಗ ಹಿಂದ್ ಹಿಂದುತ್ವದ ಪ್ರ
ಸರ್, ಪಂಚಮಸಾಲಿ ಹೋರಾಟಕ್ಕೆ ವೀರಶೈವ ಮಹಾಸಭಾ ಬೆಂಬಲ ಕೊಡುತ್ತಾ ಅಂತ ಇಲ್ಲ ಅಂತ?
ಕೊಟ್ಟಿಲ್ಲ ಅವರು. ಎಲ್ಲಿ ಕೊಟ್ಟಾರ? ನಮ್ಮ ಹೋರಾಟದಿಂದಲೇ ವೀರಶೈವ ಲಿಂಗಾಯತರಿಗೆ ಬೊಮ್ಮಾಯಿಯವರು ನಮ್ಮ ಒತ್ತಡದಿಂದ, ಪ್ರಧಾನಮಂತ್ರಿಗಳ ಮಧ್ಯಸ್ಥಿಕೆಯಿಂದ, ಶೋಭಾ ಕರಂದ್ಲಾಜೆ ವಿಶೇಷ ಮುತುವರ್ಜಿ, ಅಮ್ಮ ನಮ್ಮ ಗೃಹ ಮಂತ್ರಿಗಳಾದಂಥ ಅಮಿತ್ ಶಾ ಅವರು ನಮ್ಮನ್ನು ಕರೆಸಿ ಮಾತಾಡಿ, ನಾವು ಬರೀ ಪಂಚಮಸಾಲಿಗಳಿಗೆ ಅಷ್ಟೇ ನಾವು ಮೀಸಲಾತಿ ಕೊಡಲಿಕ್ಕೆ ಆಗೋದಿಲ್ಲ, ನಾವು ಎಲ್ಲ ವೀರಶೈವ ಲಿಂಗಾಯತರಿಗೆ ಮೀಸಲಾತಿ ಕೊಡಬೇಕಾಗ್ತದೆ ಮತ್ತು ಏನು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಮೀಸಲಾತಿ ನಾವು ಹೆಚ್ಚು ಮಾಡಬೇಕಾಗ್ತದೆ, ಹಾಲ ಮತ್ತದವ್ರಿಗೆ ಎಷ್ಟು ಕೊಡಬೇಕಾಗ್ತದೆ. ನಾನು ಕನ್ವಿನ್ಸ್ ಮಾಡಿದ್ಮ್ಯಾಗ ನಾ ಹೇಳಿದೆ, ಆಯಿತು ನಾವು ಬರೀ ಪಂಚಮಸಾಲಿಗಳು ಬೇಡ, ಎಲ್ಲ ಲಿಂಗಾಯತರಿಗೆ ಕೊಟ್ರಂದೆ. ಇವತ್ತು ಏನಾರೇ ವೀರಶೈವ ಲಿಂಗಾಯತರಿಗೆ ನಮ್ಮ ಬೊಮ್ಮಾಯಿಯವರು ಏನು ಕೊಟ್ರಲ್ಲ ಟೂ ಡಿ ಸಮಸ್ತ ವೀರಶೈವ ಲಿಂಗಾಯತರು ಕೊಟ್ಟಾರ, ಎಲ್ಲ ಜಾತಿ ಆದರು ಉಪಜಾತಿ ಯಾವೇ ಬರಲಿ, ಅದ್ರ ಜೊತೆಗೆ ಮರಾಠರು ಕೊಟ್ಟರು, ಜೈನರಿಗೆ ಕೊಟ್ಟರು, ಕ್ರಿಶ್ಚಿಯನ್ರು ಕೊಟ್ಟರು. ಈ ರೀತಿ ನಮ್ಮ ಪಂಚಮಸಾಲಿ ಹೋರಾಟದಿಂದಲೇ ಇಷ್ಟೆಲ್ಲ ಜನಾಂಗ ಲಾಭ ಆಗಿದೆ. ನನ್ನ ಪ್ರಕಾರ, ನನ್ನ ವೈಯಕ್ತಿಕ ವಿಚಾರ ಪ್ರಕಾರ ಅಖಿಲ ಭಾರತ ವೀರಶೈವ ಮಹಾಸಭಾದ ಏನೂ ವೀರಶೈವ ಲಿಂಗಾಯತರಿಗೆ ಯಾವುದೇ ರೀತಿಯ ಕಾಂಟ್ರಿಬ್ಯೂಷನ್ ಇಲ್ಲ. ಅದು ಒಂದು ಕಾಂಗ್ರೆಸ್ಸಿನ ಒಂದು ಕಂಪನಿ. ಅಲ್ಲಿರೋರು ಭೀಮಣ್ಣ ಖಂಡ್ರೆ, ಶಾಮನೂರು ಅವರಿಬ್ಬರು. ಈಗ ನಡ್ಬರ್ಕ್ ಬಂದಿದ್ದು ಯಡಿಯೂರಪ್ಪ ಸೇರ್ಯಾರಟ್ಟೆ. ಯಡಿಯೂರಪ್ಪನ ಮೊದಲು ಅವ್ರು ತೊಗೊಂಡಿದ್ದಿಲ್ಲ. ಮುಖ್ಯಮಂತ್ರಿ ಆದ ಮ್ಯಾಗ ಪಾಪ ಅವ್ರ ಮಗಳನ್ನೇನೋ ಮಹಿಳಾ ವೀರಶೈವ ಅಧ್ಯಕ್ಷ ಮಾಡಿ ಒಳಗೆ ಹಾಕ್ಕೊಂಡು ಮೂರು ಕಂಪ್ನಿಯವರು, ಮೂರು ಲಿಂಗಾಯತರ ಲೀಡರ್ ಅಂತ ಹೇಳಿ ತೋರ್ಸ್ಲಾಕ ಮಾಡಿದ್ದದು. ಅವರೇನೋ ಲಿಂಗಾಯತರು ಉದ್ಧಾರ ಮಾಡ್ಲಿಕ್ಕೆ ಮಾಡಿದ್ದು. ಆ ಲಿಂಗಾಯತನೂ ಶಬ್ದನೂ ಇಲ್ಲ ಅಲ್ಲಿ. ನೀವು ಹೋಗಿ ನೋಡ್ರಿ, ಅಲ್ಲಿ ಬ ಅಖಿಲ ಭಾರತ ವೀರಶೈವ ಮಹಾಸಭಾ ಅಂತ ಐತಿ, ಅದು ಬಾಯ್ಲಾದಾಗ ಅಮೆಂಡ್ಮೆಂಟು ಆಗಿಲ್ಲ. ಈಗ ಲಿಂಗಾಯತರ ಅನಿವಾರ್ಯ ಐತತ್, ಲಿಂಗಾಯತರು ಲಿಂಗಾಯತರದ್ದು ಬಡ್ದಾಡಕತ್ತಾರ. ಎಲ್ಲಿವರೆಗೆ ಮೀಸಲಾತಿ ನಮಗೆ ಉಪಜಾತಿ ಆಧಾರದ ಮೇಲೆ ಸಿಗ್ತದೆ, ನಾವು ಮೀಸಲಾತಿ ಅದಕ್ಕೆ ನಾವು ಹೇಳೋರು. ನಾಳೆ ನಾವು ಒಂದೇಳೆ ಹಿಂದೂ ಪಂಚಮಸಾಲಿ ಅಂತ ಬರ್ಸಿದ್ರೆ ನಮ್ಗೆ ಸಿಗ್ತೈತಂದ್ರೆ ನಾವು ನಮ್ಮ ಸಮಾಜಕ್ಕೂ ಕರೆ ಕೊಡ್ತೀವಿ, ಇನ್ಮ್ಯಾಗ ಹಿಂದೂ ಪಂಚಮಸಾಲಿ ಬರ್ರಿ, ಹಿಂದೂ ಕುಡಕ್ಲಿಗೆ ಯಾರು ಬರ್ರಿ, ಹಿಂದೂ ರೆಡ್ಡಿಗೆ ಬರ್ರಿ, ಎಲ್ಲರೂ ಹಿಂದೂ ಗಾಣಿಗೆ ಬರೀತಾರೆ. ಈಗ ಅವ್ರು ಟೂ ಎ ಸಿಕ್ಕಿದೆ. ಅಲ್ಲೇ ಲಿಂಗಾಯತರ ಬರ್ದಾರೇನ್ರಿ ಯಾರು? ಬರೀದಿಲ್ಲ ಅವರು ಯಾರು. ಎಲ್ಲ ಸಮುದಾಯದವರು ಇವತ್ತು ಹಿಂದೂ ಅಂತ ಹೆಚ್ಚು ಮುಂದೆ ತಮ್ಮ ಉಪಜಾತಿ ಬರಲ್ಲ. ಹೀಗಾಗಿ ಜನಗಣತಿ ಒಳಗೆ ಸಹಜವಾಗಿಯೇ ಲಿಂಗಾಯತರು ಆರನೇ ನಂಬರ್ಗೆ ಹೋಗ್ಯಾರ. ಕಾರಣ ಏನಂದ್ರೆ ಉಪಜಾತಿಗಳನ್ನು ಮೆನ್ಷನ್ ಮಾಡಿದಂತೆ. ಅದಕ್ಕೆ ವೀರಶೈವ ಮಹಾಸಭಾದವ್ರು ಮೊದಲು ಸ್ಪಷ್ಟಪಡಿಸ್ಬೇಕು. ಕರ್ನಾಟಕದಲ್ಲಿ ಭೀಮಣ್ಣ ಖಂಡ್ರೆ ಅಂದ್ರೆ ಪ್ರ ಈಶ್ವರ್ ಖಂಡ್ರೆ, ಶಾಮನೂರು ಪ್ರಭಾವಿ ಲಿಂಗಾಯತ ಮುಖಂಡರು ಕಾಂಗ್ರೆಸ್ನಾಗ ಅದಾರ. ಮೊದಲ ನಮ್ಮ ಲಿಂಗಾಯತರಿಗೆ ಇಲ್ಲಿ ಮೀಸಲಾತಿ ಕೊಡ್ರಿ. ನಾವೇನು ಮಾಡೀವಲ್ಲ ಬೊಮ್ಮಾಯವ್ರ ಕಾಲದಾಗ ಏನು ಟೂ ಡಿ ಮಾಡೀವಲ್ಲ, ಆ ಮೀಸಲಾತಿಯನ್ನು ಕೊಡ್ರಿ. ಕೇಂದ್ರದ ಮೇಲೆ ಏನು ಒ ಬಿ ಸಿ ಒಳಗೆ ಹೆಂಗೆ ಒಕ್ಕಲಿಗರನ್ನ ದೇವೇಗೌಡರು ಸೇರ್ಸದ್ರಲ್ಲ, ಹಂಗೆ ಕೇಂದ್ರದಲ್ಲಿ ಒ ಬಿ ಸಿಗೆ ಲಿಂಗಾಯತನ ಸೇರ್ಸೋದು ನಾವು ಮಾಡ್ತೀವಿ.
ನಮ್ಮ ಶಕ್ತಿ ಐತಿ.
ಈಗ ಅರ್
ಬಿಟ್ಟು ನೀವು ನಾಟಕ ಮಾಡ್ಕೋತ ಸುಮ್ಮನೆ ಒಂದು ನಾಲ್ಕು ನಾಲ್ಕು ನಲ್ವತ್ತು ಸಾವಿರ ಮಂದಿನ ಕುಡ್ಸೋದಾಗೆಲ್ಲ ಹತ್ತು ಲಕ್ಷ ಜನ ಸೇರ್ತದೆ. ಎಷ್ಟೈತೆ ನೀವು ಮೀಡಿಯಾದವ್ರು ಏನು ಮಾಡ್ತೀರಿ? ಯಾರು ಖುಷಿ ಪಡಿಸೋದು ಆ ಮುಂದಿನ ಒಂದು ಹೊಟ್ಟೆ ತೊಗೊಂಡು ಭಾರೀ ಜನಸ್ತೋಮ, ಶೀಘ್ರದಲ್ಲೇ ಕ್ರಾಂತಿಯ ಸಂಭವ ಅಂತ ಹೊಡಿತೀರಪ್ಪ. ನೀವರೇ ಏನು, ನಿಮ್ದರೇ ಏನು?
ಸರ್, ಈಗ ಅರವಿಂದ್ ಬೆಲ್ಲದವ್ರನ್ನ ಉಪ ನಾಯಕ ಮಾಡಿದಾರೆ. ಇದು ಪಂಚಮ ಸಲ ಹೋರಾಟಕ್ಕೆ ಹಿನ್ನಡೆ ಆಗುತ್ತೆ ಸರ್, ಯಾಕಂದ್ರೆ ಅವರು ಸರ್ಕಾರ
ನೋಡ್ರಿ, ಆ ಅರವಿಂದ್ ಬೆಲ್ಲದ ಮೇಲೆ ನಮ್ಮ ಸಮುದಾಯ ನಿಂತಿಲ್ಲ. ಅರವಿಂದ್ ಬೆಲ್ಲದವರು ಅದು ಮುಖ್ಯಮಂತ್ರಿ ಹಿಡಿದು ಈಗ ಉಪನಾಯಕತನ ಬಂದೈತಿ. ಅವ್ರಿಗೆ ಉಪನಾಯಕ ಅಲ್ಲ, ಹಿಪ್ಪು ಕೊಟ್ಟಿದ್ರು ತಗೋತಿದ್ರು. ಒಂದು ಮನುಷ್ಯಾಗ ಒಂದು ನೀವು ಮುಖ್ಯಮಂತ್ರಿ ಆಗೋರು ಒಂದು ತಳಗೆ ಇದು ಬಂದು ಒಂದು ಯಾವುದೋ ಕೊಡ್ತೀನಿ ಅಂತ ತಗೋತೀನಿ ಅಂದ್ಮ್ಯಾಗ ಮುಗೀತಲ್ಲ.
ಅದು ಹೋರಾಟ ಒಡೆಯುವಂತ ಇದು
ಯಾವ ಹೊಡಿದಿಲ್ರಿ ಇವ್ರು, ಯಾರ ಕೈಯಾಗೂ ಜನರು ವಿಶ್ವಾಸ ಇಲ್ಲ. ಇವತ್ತು ಮೀಸಲಾತಿ ಹೋರಾಟ ಯತ್ನಾಳ್ ಮೇಲೆ, ಕಾಶಪ್ಪನವ್ರ ಮೇಲೆ, ಬೆಲ್ಲದ ಮೇಲೆ, ವಿನಯ್ ಕುಲಕರ್ಣಿ ಮ್ಯಾಗ ಇಲ್ಲ. ಇಡೀ ಸಮುದಾಯ ಜಾಗೃತ ಆಗೈತಿ. ನಾವೇನಾರು ಮೋಸ ಮಾಡಿದಂದ್ರೆ ಅವ್ರಿಗೆ ಗುರ್ತಾಗ್ತೈತಿ. ಯಾ ಬೆಲ್ಲದ ಮ್ಯಾಗ ನಿಂತೈತೆ ತಿಳ್ಕೊಂಡ್ರ ನೀವು?
ಅಲ್ಲ, ನಿಮ್ಮ ಬಾ ನಿಮ್ಮ ಹೋರಾಟದಲ್ಲಿ ಇದ್ರು ಅಂತವ್ರು.
ಯೈ ಇದ್ರು ಮಾಮೂಲು ಬರ್ತಾರಿಲ್ಲ ನೋಡಕತ್ರಿ, ಬರಲಿಲ್ಲ ಅಂದ್ರೆ ಅವ್ರ ಹಣೆ ಬರ.
ಎಸ್
ಇದು ಸಮಾಜ ಅಂತ ಮಾಡಿ ಇಲ್ಲಿ ಮರಾಠರು ಮಾಡ್ಲಕತ್ತಾರ ಮಹಾರಾಷ್ಟ್ರದಲ್ಲಿ. ಅಲ್ಲಿ ಯಾರೂ ಲೀಡ್ರ್ ಇಲ್ಲ, ಜನನೇ ಲೀಡ್ರು.
ಜನರೇ.
ಸ್ಟೇಜ್ ಮ್ಯಾಗ ಯಾವ M L A, M P, ಮುಖ್ಯಮಂತ್ರಿನೂ ಕರೀದಿಲ್ಲ ಅವರು. ನೋಡ್ರಿಲ್ಲ ಇಲ್ಲ ಹೆಂಗೆ ನಡೆದದು ಮರಾಠ ಸಮಾಜದ ಹೋರಾಟ. ಹಂಗೇನು ಕರ್ನಾಟಕದಾಗ ಮೊನ್ನೆ ನಾ ಕರೆ ಕೊಟ್ಟಿನಿ, ಇನ್ನು ಸ್ಟೇಜ್ ಮ್ಯಾಗ ಯಾವ ಲೀಡ್ರನ್ನೂ ಕರಿಬೇಡತ್ತೇಳಿ. ಸಾಮಾನ್ಯ ಜನರನ್ನ ಸ್ಟೇಜ್ ಮ್ಯಾಗ ಕುಂಡ್ರಸ್ರಿ, ಯಾವ M L A, M P, ಮಂತ್ರಿ ಯಾರು ಬಂದ್ರೆ ತಳಗ್ ಕುಂಡ್ರಸ್ರಿ. ಇಲ್ಕಂದ್ರೆ ಅಲ್ಲಿ ಹೆಂಗೆ ಮಹಾರಾಷ್ಟ್ರದ ಹೋಗಿ ಮನ್ಯಾಗ ಹೋಗಿ ಹೊಡೆದಾರ ಹಂಗೆ ಆಗ್ತೈತಿ.